ಸೊ ಹಿಂದಿನ ವಿಡಿಯೋನಲ್ಲಿ ನಾನು tarot ಡೆಕ್ ಹೇಗೆ ಡಿವೈಡ್ ಆಗಿದೆ ಅನ್ನೋದನ್ನು ಹೇಳ್ಕೊಟ್ಟೆ. ಈ ವಿಡಿಯೋನಲ್ಲಿ ಮೇಜರ್ ಆರ್ಕಾನ ಮತ್ತು ಮೈನರ್ ಆರ್ಕಾನ ಬಗ್ಗೆ ಇನ್ನೂ ತಿಳ್ಕೊಳ್ಳೋಣ. ಆರ್ಕಾನ ಅಂದರೆ ನಾಲೆಡ್ಜ್, ಜ್ಞಾನ. ಮೇಜರ್ ಆರ್ಕಾನ ಅಂದರೆ ಮೇ ಮೇಜರ್ ಜ್ಞಾನ, ಮೇಜರ್ ನಾಲೆಡ್ಜ್. ನಾವು ಲೈಫಲ್ಲಿ ಮೇಜರ್ ಇನ್ಸಿಡೆಂಟ್ಸ್ ಅಥವಾ ಏನು ಸಿಚುಯೇಷನ್ಸ್ ಅಥವಾ ಎಕ್ಸ್ಪೀರಿಯನ್ಸಸ್ ಏನನ್ನಾಗುತ್ತೆ ನಮಗೆ ನಮ್ಮ ಲೈಫಲ್ಲಿ, ಅವನ್ನು ನಾವು ಮೇಜರ್ ಆರ್ಕಾನದಿಂದ ತಿಳ್ಕೊಬೋದು. ಇವು ಎಕ್ಸ್ಪೀರಿಯನ್ಸಸ್ಸು ನಮ್ಮನ್ನ ಸ್ಪಿರಿಚುವಲ್ ಮಾಡುತ್ತೆ. ಸೊ ಅದರಿಂದ ಇವೆಲ್ಲ ಇವು major arcana cards spiritual based ಎಕ್ಸ್ಪೀರಿಯನ್ಸಸ್ಸನ್ನು ಕೊಡುತ್ತೆ. ಒಂದಷ್ಟು ಎಕ್ಸಾಂಪಲ್ ಮೇಜರ್ ಆರ್ಕಾನ ಅದು ಅಂದರೆ ನಂಬಿಕೆ, ಅಂದರೆ ಫೇತನ್ನು ಹೇಳ್ಕೊಡುತ್ತೆ, ಸರೆಂಡರು, ವಿಸ್ಡಮನ್ನು ಹೇಳ್ಕೊಡುತ್ತೆ, ಪೇಷನ್ಸ್ ತಾಳ್ಮೆನ ಹೇಳ್ಕೊಡುತ್ತೆ, ಡೆಪ್ ಡೆಪ್ತು ರೀಬರ್ತನ್ನು ತೋರಿಸುತ್ತೆ. ಇವೆಲ್ಲ. ಮತ್ತು ನಮ್ಮದು ಶ್ಯಾಡೋ ಸೆಲ್ಫನ್ನು ಹೀಲ್, ಅಂದರೆ ನಮ್ಮದು ಒಳ ಒಳ ಆತ್ಮನ ಹೀಲ್ ಮಾಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಇವೆಲ್ಲ ಮೇಜರ್ ಏನು ಇನ್ಸಿಡೆಂಟ್ಸ್ ಇದೆ, ಒಬ್ಬರು ಬರ್ತ್ ಆಗಿರ್ಬೋದು, ಒಬ್ಬರು ಡೆತ್ ಆಗಿರ್ಬೋದು, ಇವೆಲ್ಲ ನಮ್ಮನ್ನು ಒಳಗಿಂದ ಚೇಂಜ್ ಮಾಡುತ್ತೆ. ಇವೆಲ್ಲ ನಮ್ಮನ್ನು ಒಳಗಿಂದ ಚೇಂಜ್ ಮಾಡಿ ಸ್ಪಿರಿಚುವಲ್ ಮಾಡುತ್ತೆ. ಸೊ ಇದನ್ನು ನಾವು ಮೇಜರ್ ಆರ್ಕಾನ ಅಂತ ಅಂತೀವಿ. ಇವೆಲ್ಲ ಮೇಜರ್ ಆರ್ಕಾನ ರೆಪ್ರೆಸೆಂಟ್ ಮಾಡುತ್ತೆ. ಮೇಜರ್ ಆರ್ಕಾನ ಅದು ಕಾರ್ಡ್ಸ್ ಮೇಲೆ ಒಂದು ಈ ಥರ ವರ್ಡ್ಸ್ ಬರ್ತಿರುತ್ತೆ. ಆ ಕಾರ್ಡ್ ಏನು ರೆಪ್ರೆಸೆಂಟ್ ಮಾಡ್ತಾ ಇರುತ್ತೆ ಅನ್ನೋದನ್ನು ಈ ವರ್ಡ್ಸೇನೆ ಹೇಳುತ್ತೆ. Next minor arcana. Minor arcana ಅಂದರೆ ಇವೆಲ್ಲ ಕಾರ್ಡ್ಸು ನಮಗೆ ಸ್ಪಿರಿಚುವಲ್ ಬೇಸ್ಡ್ ಎಕ್ಸ್ಪೀರಿಯನ್ಸಸನ್ನು ಕೊಡಲ್ಲ, ಇದು practical based day to day ಲೈಫಲ್ಲಿ ಒಂದಷ್ಟು ಚೇಂಜಸ್, ಚಿಕ್ಕ ಚಿಕ್ಕ ಚೇಂಜಸ್ ಏನಾಗುತ್ತೋ ಅದನ್ನು ಹೇಳ್ಕೊಡುತ್ತೆ. ಎಕ್ಸಾಂಪಲ್ಗೆ ಅಂತ ಅಂದರೆ ಮದುವೆ ಆಗಿರ್ಬೋದು, ಹೊಸ ಮನೇನ ಬೈ ಮಾಡೋದು ಅಥವಾ ಹೊಸ ಜಾಬ್ಗೆ ಚೇಂಜ್ ಆಗೋದು, ಇವೆಲ್ಲ ಮೈನರ್ ಆರ್ಕಾನ ತೋರಿಸುತ್ತೆ. ನಮಗಾಗಲೇ ಗೊತ್ತಿರೋ ಹಾಗೆ ಮೇಜರ್ ಆರ್ಕಾನಲ್ಲಿ ಇಪ್ಪತ್ತೆರಡು ಕಾರ್ಡ್ ಇರುತ್ತೆ. ಆ ಇಪ್ಪತ್ತೆರಡು ಕಾರ್ಡೂ ನಾವು ಟ್ರಮ್ಸ್ ಅಂತಲೂ ಕರಿಬೋದು. ಇಪ್ಪತ್ತೆರಡು ಆ ಇಪ್ಪತ್ತೆರಡು ಕಾರ್ಡ್ನ ಮೇಜರ್ ಆರ್ಕಾನನ ಟ್ರಮ್ಸ್ ಅಂತಲೂ ಕರಿಬೋದು. ಒಂದು ರೀಡಿಂಗ್ನಲ್ಲಿ ನಿಮ್ಗೆ ಏನಾದ್ರು ಮೈನರ್ ಆರ್ಕಾನ ಕಾರ್ಡ್ಸ್ ಬಂತು ಅಂತಂದರೆ ಈ ಮೈನರ್ ಅರ್ಕಾನ ಕಾರ್ಡ್ಸ್ದು ಪ್ರಿಡಿಕ್ಷನನ್ನು ನೀವು ಚೇಂಜ್ ಮಾಡ್ಬೋದು, ಆಲ್ಟರ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಏನಾರು ನಿಮಗೆ ನೆಕ್ಸ್ಟ್ ಡೇ ಆಫೀಸಲ್ಲಿ ಹ್ಯುಮಿಲಿಯೇಷನನ್ನು ಫೇಸ್ ಮಾಡ್ತೀರಾ ಅಂತ ಅಂದರೆ ನೀವು ನೆಕ್ಸ್ಟ್ ಡೇ ಆಫೀಸ್ಗೆ ಹೋಗದೇ ಇರ್ಬೋದು, ಆ ಥರ ಚೇಂಜ್ ಮಾಡ್ಬೋದು. ಆದರೆ ಮೈನ್ ಮೇಜರ್ ಅರ್ಕಾನದು ಏನಾರು ನಿಮಗೆ ರೀಡಿಂಗ್ನಲ್ಲಿ ಕಾರ್ಡ್ಸ್ ಬಂತು ಅಂತಂದರೆ ನೀವು ಆ ಸಿಚುಯೇಷನ್ಸ್, ಆ ಎಕ್ಸ್ಪೀರಿಯನ್ಸಸ್ನ ನೀವು ಎಸ್ಕೇಪ್ ಆಗೋಕ್ಕಾಗಲ್ಲ, ಅದನ್ನು ನೀವು ಫೇಸ್ ಮಾಡಲೇಬೇಕು. ಆ ನೀವು ಆ ಎಕ್ಸ್ಪೀರಿಯನ್ಸಸ್ ಫೇಸ್ ಮಾಡಿದ್ರೆ ನಿಮಗೆ ಗ್ರೋತ್ ಆಗುತ್ತೆ, ನೀವು ಸ್ಪಿರಿಚುವಲ್ ಆಗ್ತೀರಾ, ಅದು ನಿಮ್ಮ ಕಾನ್ಷಿಯಸ್ನ ಒಂದು ಹೈಯರ್ ಲೆವೆಲ್ಲಿಗೆ ತೊಗೊಂಡೋಗುತ್ತೆ. ಸೊ ಇವೆಲ್ಲ ನೀವು ನಿಮಗೆ ನೆಗೆಟಿವ್ ಅಂತ ಅನಿಸ್ಬೋದು, ಆದರೆ ಇದು ನೀವು ಫೇಸ್ ಮಾಡಿದ್ರೆ ನಿಮಗೆ ಗ್ರೋತ್ ಆಗುತ್ತೆ, ಅದು ಒಳ್ಳೆಯ ಥಿಂಗೆ. ಸೊ ಅದರಿಂದ ಇದನ್ನು ನೆಗೆಟಿವ್ ಥಿಂಗಾಗಿ ಏನು ನೋಡೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಮತ್ತು ಈಗ ನೀವೇನಾದ್ರು ಅದನ್ನು ಇದನ್ನು ಎಕ್ಸ್ಪೀರಿಯನ್ ಎಕ್ಸ್ಪೀರಿಯನ್ಸ್ ಮಾಡೋದ್ರಲ್ಲಿ ತಪ್ಪಿಸ್ಕೊಂಡ್ರು ಅದು ಮತ್ತೆ ತಿರ್ಕೊಂಡು ನಿಮಗೆ ವಾಪಸ್ ಬಂದು ನಿಮ್ಮ ನಿಮ್ಮ ನೀವು ತುಂಬ ಹೆಲ್ಪ್ಲೆ ಹೆಲ್ಪ್ಲೆಸ್ ಆಗಿದ್ದಾಗ ಇದ್ದಾಗ ಎಕ್ಸ್ಪೀರಿಯನ್ಸ್ ಮಾಡ್ತೀರ ಇದನ್ನು. tarot ಡೆಕ್ಕಲ್ಲಿ ಒಂದಷ್ಟು ನೆಗೆಟಿವ್ ಕಾರ್ಡ್ಸ್ ಈ ಥರ ಇರುತ್ತೆ. ಇದನ್ನು ನೋಡಿ ನೋಡಿ ಹೆದರ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ. ಇವೆಲ್ಲ ನಿಮಗೆ ಒಂದಷ್ಟು ಸ್ಪಿರಿಚುವಲ್ ಲೆಸನ್ಸನ್ನು ಹೇಳ್ಕೊಡುತ್ತೆ. ಇದನ್ನು ನೀವು ಕಲ್ತ್ಕೊಂಡು ನೀವು ಅದರಲ್ಲಿ ಮಾಸ್ಟರ್ ಆದ್ರಿ ಅಂತ ಅಂದರೆ ನಿಮ್ಮದು ಏ ಯಾವ ಏರಿಯಾನಲ್ಲೂ ನಿಮ್ಮದೆಲ್ಲ ಏರಿಯಾ ಆಫ್ ಲೈಫಲ್ಲೂ ನಿಮಗೆ ಜಾಯ್, ಹ್ಯಾಪಿನೆಸ್ ಎಲ್ಲ ಸಿಗುತ್ತೆ, ಸಕ್ಸಸ್ ಎಲ್ಲ ಸಿಗುತ್ತೆ. ಆದರೆ ಇವನ್ನ ಇವು ಯಾವ ಇವು ಆದರೆ ಈ ಕಾರ್ಡ್ ಹೇಳ್ಕೊಡೋ ಎಲ್ಲ ಎಕ್ಸ್ಪೀರಿಯನ್ಸಸ್ಸು, ಲೆಸನ್ಸನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡು ಕಲ್ತ್ಕೊಂಡ್ರೆ ನೀವು ಬೆಳಿತೀರ, ಬೆಳೆದು ನೀವು ಏನೇನು ಸಕ್ಸಸ್ ಪಡಿಬೇಕೋ ಅದನ್ನು ಪಡಿತೀರ. tarot ಡೆಕ್ನಲ್ಲಿ ಒಂದೊಂದು ಸತಿ ಈ ಥರ ರಿವರ್ಸ್ಡ್ ಕಾರ್ಡ್ಸು ಸಿಗುತ್ತೆ. ಈ ರಿವರ್ಸ್ಡ್ ಕಾರ್ಡ್ಸ್ದು ರೆಪ್ರೆಸೆಂಟೇಷನನ್ನು ನಾನು ಈ ಎಲ್ಲ ಕಾರ್ಡ್ದು ಎಕ್ಸ್ಪ್ಲನೇಷನ್ ಆದಮೇಲೆ ಇವೆಲ್ಲ ಕಾರ್ಡ್ಸು ರಿವರ್ಸ್ಡಾಗಿ ಸಿಕ್ಕಿದ್ರೆ ಹೇಗೆ ಅವೇನು ರೆಪ್ರೆಸೆಂಟ್ ಮಾಡ್ತವೆ ಅನ್ನೋದನ್ನು ಹೇಳ್ಕೊಡ್ತೀನಿ. ಸೊ ಇವತ್ತಿನ ವೀಡಿಯೋನಲ್ಲಿ ಮೇಜರ್ ಅರ್ಕಾನ ಅಂದರೆ ಏನು, ಮೈನರ್ ಅರ್ಕಾನ ಅಂದರೆ ಏನು ಅಂತ ಡೀಟೇಲಾಗಿ ತಿಳ್ಕೊಂಡ್ವಿ. ಮತ್ತು ನೆಗೆಟಿವ್ ಕಾರ್ಡ್ಸ್ ಹೇಗಿರುತ್ತೆ, ಇವೆಲ್ಲ ಏನೇ ಈ ಕಾರ್ಡ್ಗಳು ಏನೇನು ಲೆಸನ್ಸ್ ಹೇಳ್ಕೊಡುತ್ತೆ ಅನ್ನೋದನ್ನು ಎಲ್ಲ ತಿಳ್ಕೊಂಡ್ವಿ. ನೆಕ್ಸ್ಟ್ ವೀಡಿಯೋಯಿಂದ ನಾನು ಪ್ರತಿಯೊಂದು ಸೂಟು ಯಾವ ಎಲಿಮೆಂಟಿಗೆ ಲಿಂಕ್ ಆಗಿದೆ ಅಂತ, ಎಲಿಮೆಂಟ್ ಅಥವಾ ತತ್ವ ಯಾವ ತತ್ವಕ್ಕೆ ಲಿಂಕ್ ಆಗಿದೆ ಅಂದ್ಬಿಟ್ಟು ನಿಮಗೆ ಹೇಳ್ಕೊಡ್ತೀನಿ.